ಎಡಗಾಲ ಎತ್ತ ತಳ ಕಟ್ಟಿ ಕರೀದಾರ, ಎಡಗಾಲ ಎತ್ತ ತಳ ಕಟ್ಟಿ ಕರೀದಾರ, ಈಕಿ ಕೂದಲ್ ನೋಡಿ ಊರ ನೋಡ್ಕೊಳ್ಬೇಕು. ತುಂಬ ತುಂಬ ಕಣ್ಣಿಗೆ ಬೀಳ್ತಾರ. ಹಾರಿ ಬರುವ ಗಿಳಿಯ ಚಂದ, ಹಚ್ಚ ಹಸಿರು ಮರ ಚಂದ. ಹಾರಿ ಬರುವ ಗಿಳಿ ಚಂದ, ಹಚ್ಚ ಹಸಿರು ಮರ ಚಂದ. ಗರೆ ಬಿಚ್ಚಿ ಕುಣಿಯುವ ನವಿಲು ಚಂದ, ಗರೆ ಬಿಚ್ಚಿ ಕುಣಿಯುವ ನವಿಲು ಚಂದ. ಈ jadramakunti ಗ್ರಾಮದಲ್ಲಿ, ಈ jadramakunti ಗ್ರಾಮದಲ್ಲಿ ನಾಟಕವು ಚಂದವೋ ಚಂದ. ಯಪ್ಪ ಪುಣ್ಯವಂತ, ಯಾ ನಕ್ಷತ್ರದಾಗ ಬರ್ದಿ ಹೋಮರ ಈ ಪದನ ಅಂತೀನಿ. ಕರೆ ಹೇಳ್ತೀನ್ರಿ, ನಾ ಪ್ರೀತಿ ಮಾಡಿದ ಹುಡುಗಿ ನಾನು ಬಿಟ್ಟು ಹೋದ ಸುಟ್ಟು. ನನಗಂತ್ರಿ ಈ jadramakunti ಊರಾಗ ಬಾಳೆ ಮಾಡಕ ಮನ್ಸ ಇಲ್ಲ. ಅದಕ್ಕ ರೀ ನಾ ಯಾವ ಹುಡುಗಿಯರು ಪ್ರೀತಿ ಮಾಡಕ ವಲ್ಯ ಅಂತೀನಿ. ಆದ್ರ ಏನು ಮಾಡುದ್ರಿ, ನಮ್ಮ ಕಾಲೇಜಿನಾಗ ಮಿನ್ನ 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 ಹುಡುಗಿಯರ್ರಿ ಮಂಡನ ಮಿಡಿ ಬಿಟ್ಟ ಮೊಣಕಾಲ ಮಟ್ಟ ಎಬ್ಬಿಸ್ಕೊಂಡ ಗರ್ಗದೆ ಅಮರಾವತಿ ಹಂಗ ಬರೋ ಹುಡುಗಿ ಯಾವ್ದು?
ಬಡಬಡ ಮಾಡಿ ಬಾರಲಿ ಹುಡುಗಿ.
ಇಳಕಲ್ ಸೀರೆ ಉಟ್ಟ ಮೊಣಕಾಲ್ ತನ ಎಳ್ಸ್ಕೊಂಡ ಕಂಬರ ಕಸ್ತೂರತ್ ಬರೋದು ಬರೋಂಗೆ ಹುಡುಗಿ ಯಾವ್ದು? ಮೊಳ ಉದ್ದ ಜಡಿ ಬಿಟ್ಟ ತಲೆ ತುಂಬ ಹೂವ ಮಾಡ್ಕೊಂಡ ದಳ ಇಲ್ಲ ಹಚ್ಚೋನಂಗ್ ಬರೋ ಹುಡುಗಿ ಯಾವ್ದು? ಇವ್ರ ಹೈಟ್ ಪರ್ಸನಾಲಿಟಿ ನೋಡ್ರಿ, ನಾನು ಯಾವ್ದ್ರ ಹುಡುಗಿ I love you ಅಂತ ಬರ್ದು ಬಿಡ್ಬೇಕಂತ ಮಾಡೀನ್ರಿ. ಆದ್ರ ಪಟ್ನದಾಗ ಸಿಗ್ನಲ್ದಾಗ can can ಹೊಡೆದ್ರ ಸ್ವಲ್ಪ ಹೆದರಿಕೆ ಐತ್ರಿ. ಏರ್ಲಿ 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 ಏರ್ಲಿ. ಅಲ್ಲಲ್ಲ ಅಲ್ಲೊಂದ್ ಯಾವ್ದೋ ಒಂದ ಬಕ್ಲಾಸ್ ಗಗ್ರಿ ಇಟ್ಕೊಂಡ ಕೈಯ ಪುಸ್ತಕ ಇಟ್ಕೊಂಡ ಈ ಕಡೆನ ಬರಕತೈತಿ. ಬರ್ಲಿ ಬರ್ಲಿ ಬರ್ಲಿ, ಇವತ್ತಿಗೆ ನಾ ಮಾತಿನಾಗ ಮಳ್ಳ ಮಾಡಿ ನಮ್ಮ ಕಳ್ಳಿ ಗಿಡ ಸಾಲ ಕಳ್ಳ ಮಳೆ ಆಡಿಸ್ಕೇಬ್ಲಿಲ್ಲ. ನನ್ನ ಹೆಸರು ಪಿಯೂಸಿನೇ ಅಲ್ಲ.
ನಮ್ಮೂರ ಮುಂದೆ ಒಂದು ಕೋಳಿ.
ಗಡಬಿಡಿ ಮಾಡಿ ಬಾರಲೆ ಹುಡುಗಿ ಆಟೋಳಿಸಿನ ಬಾರೆ, ಗಡಬಿಡಿ ಮಾಡಿ ಬಾರಲೆ ಹುಡುಗಿ ಆಟೋಳಿಸಿನ ಬಾರೆ, ಆಟೋಳಿಸಿನ ಬಾರೆ.
ಹತ್ತೈತಿ ತಂಡಿ ಎಷ್ಟಾಯ್ತು ನಿನ್ನ ತಿಂಡಿ, ಬಾಯಾಗ ಇಡತೀನಿ ಹುಟ್ಟಿ. ಹತ್ತೈತಿ ತಂಡಿ ಬಾಯಾಗ ಇಡತೀನಿ.
ಇಟ್ಟುಗೋ ಬ್ಯಾಡ ಪರಕಾರ ಬೆಟ್ಟೈತಿ ಬಲಪೂರ.
ಏ ದೋಸ್ತ, ಸ್ವಲ್ಪ ಸೈಡ್
ಓ ನನ್ನ ಹೆಣ್ಣೆ, ನಿನ್ನ ಸಿಟ್ಟಾದಾಗ ಬಾರಿ ಕಾಣುವ ನಿನ್ನ ಕೆನ್ನೆ, ನನಗೆ ಕಂಡಂತ ಆಗದ ಆಕಳ ಬೆಣ್ಣೆಂತ ಹುಡುಗಿ, ಒಂದರ ಮಾಡೋಗ ಕನಸನ್ನೇ.
ಯಾಕೋ ಚೊಕ್ಮಾರ, ಮೈಯಾಗ ಹೆಂಗೈತಿ? ಆರಾಮ ಐತಿಲ್ಲ ಮತ್ತ?
ಓ ನನ್ನ ಹೆಣ್ಣೆ, ನೀನು ಸಿಟ್ಟಾದಾಗ ಬಾರಿ ಕಾಣುವ ನಿನ್ನ ಕೆನ್ನೆ, ನನಗೆ ಕಂಡಂತ ಆಗದ ಆಕಳ ಬೆಣ್ಣೆ ಅಂತ ಹುಡುಗಿ, ಒಂದರ ಮಾಡುವ ಕನಸನ್ನೇ.
ಯಾಕೋ ಮೂಳ, ಹೆಂಗೈತಿ ನಿನ್ನ ಮೈಯಾಗ? ಕಣ್ಣು ಸೊನ್ನೆ ಮಾಡೋ ಹಂಗ ಹಿಂಗ ಅಂತಿಲ್ಲ, ಏನಂತೈತಿ ನಿನ್ನ ಜೀವ ಅಂತೀನಿ.
ಗೆಳತಿ, ನಿನಗಾಗಿ ಕಟ್ಟಿಸುವೆ ಒಂದು ತಾಜ್ ಮಹಲ್, ಅದ್ರ ಮ್ಯಾಗ ಕುಂತ ನೀ ಮಾ ನನಗೊಂದು ಮೊಬೈಲ್ ಕಾಲ್, ಆಮೇಲೆ ಬಂದು ಹಾಕುವೆ ಇವತ್ತು ರಾತ್ರಿ ಕಾಲ.
ಏ ಮೂಳ, ಕಾಲ ಗೀಲ ಅಂತೇಳಿ ಬಹಳ ಮಾತಾಡಕತ್ತಿಯಲ್ಲ, ಸ್ವಲ್ಪ ಐತಿಲ್ಲ?
ತಡ್ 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 ಇಟ್ಟಾಗ ಸಿಟ್ಟಿ ಬರ್ತೀರಿ ಅಲ್ರಿ. ನೀವ್ ಹಿಂಗ್ ಜಗ್ಗಿ ನೋಡಿದ್ರೆ ನಮ್ಮಂತ ಹೇಳಿ ಹುಡುಗರು ಒಬ್ಬರು ನಿಮ್ಮ ಕೈಯಾಗ ಸಿಕ್ಕಾರಿಲ್ಲ ಅಂತೀನ.
ಇಲ್ಲ, ಸಿಕ್ಕಿಲ್ಲ. ಏ ಗಂಡಸ, ಇಷ್ಟೊತ್ತನ ಮಾತಾಡಕತ್ತಿದ್ದಲ್ಲ ಕಾಲ್ ಹಾಕ್ತೀನಿ ಅಂತ, ಯಾರಿಗ್ ಹೇಳೋ ನನ್ನ ಚಲುವ?
ನಿಮಗ ರೀ,
ನನಗ?
ನಿಮಗಂತ ತಪ್ಪು ತಿಳ್ಕೊಂಡ್ ಹೋಗ್ಬೇಡ್ರಿ. ಯಾಕಂದ್ರ ನಮ್ ಕಾಲೇಜಿನಾಗ ಫಂಕ್ಷನ್ ಇತ್ತ, ಅದಕ್ಕ ಕವನ ಓದಾಕತ್ತಿದ್ದೇನ್ರಿ.
ಅಂದ್ರ ನೀವು ಕಾಲೇಜ್ ಹೋಗ್ತೀರೇನ್ರಿ?
ಹ್ಞೂನ್ರಿ, ನಾವು ಕಾಲೇಜ್ಗೆ ಹೋಗ್ತೇವಿ. ಅಂದಂಗ ನೀವು ಕೈಯ ಪುಸ್ತಕ ಹಿಡ್ಕೊಂಡ್ ನೀವ್ ಎದಕ್ ಹೊಂಟ್ರಿ?
ನಾನ್ರ ಹೈಸ್ಕೂಲ್ ಹೋಗ್ತೀನ್ರಿ.
ಹೈಸ್ಕೂಲ್ ರೀ? ಆಹಾ, ನನ್ನ ರಸಗುಲ್ಲ ಏನ ಬಾರಿ ಕಾಣಿಸ್ತಾವ ನಿನ್ನ ಗಲ್ಲ. ರೀ ರೀ, ನೀವು ಎಷ್ಟನೇ ಕ್ಲಾಸ್ ರೀ?
ನಾನ್ರ ನೈನ್ತ್ ರೀ.
ನೈನ್ತ್ರಾ? ಓಹೋ, ನನ್ನ ಚೆಲುವಿನ ಚಿತ್ತಾರ, ಹೋಗುನು ಬಾಳ ಎತ್ತಾರ. ಏನು ಮಸ್ತ್ ಎಳೆ ಹುಡುಗಿರಿ, ಇಂಥ ಹುಡುಗಿಯರಿಗೆ ಹಾಕ್ಬೇಕಂತೀನ್ರಿ ಅಜ್ಜಿ. ಇನ್ನ ಕಾಯ್ಬಾರ್ದಪ್ಪ ಇದ್ರ ಮ್ಯಾಗ ಮರ್ಜಿ. ರೀ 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 ರೀ
ಸ್ಟಾಪ್. ಅದ್ ಯಾವ ಪರಿ ತಿಕ್ಕಾಕತ್ತೀರಿ ಒಂದ ಸಮನ?
ರೀ.
ಅಲ್ರಿ, ಈ ನಮೂನಿ ನೀವು ತಿಕ್ಕದ್ ನೋಡಿ ನಿಮಗೆ ಯಾವ್ದಾದ್ರು ರೋಗ ಐತೆ ಅಂತೇಳಿ ಬಗಾನ ನಿಮ್ಮನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಂದ್ರು ನಮ್ಮ ಊರಾಗ ಒಬ್ಬ ಡಾಕ್ಟರ್ ಇಲ್ಲ. ಹಿಂಗಾದ್ರೆ ಹೆಂಗ ಅಂತೀನ್ರಿ?
ಅಲ್ರಿ, ಏನಿಲ್ರಿ, ನಿಮ್ಮ ಹೆಸರು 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 ಏನಂತ ಕೇಳಿದೇನ್ರಿ?
ನನ್ನ ಹೆಸರ?
ಹ್ಞೂನ್ರಿ.
ನನ್ನ ಹೆಸರು ಸೇವಂತಿ. ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು PUC ಅಂತ.
ಇದೇನ್ರಿ ನಿಮ್ ಹೆಸರು PUC?
ನೋಡ್ರಿ, ಪಿ ಅಂದ್ರ ಪಂಡಿತ್ರಿ, ಯು ಅಂದ್ರ ವಿದ್ಯಾನಂದ್ರಿ, ಸಿ ಅಂದ್ರ ಚೌಕ್ಯಮಂತ್ರಿ ಅಂದಂಗ್ರಿ. ನಿಮ್ಮಂತ ಹರಿದ ಹುಡುಗಿಯರ್ ಏನಾರಲ್ರಿ, ಏ ಮಾಮ, ಏ ಮಾಮ ನಿಂದ ಬಾಳ ಉದ್ದೈತಿ, ಏ ಮಾಮ ನಿಂದ ಬಾಳ ಉದ್ದೈತಿ ಅಂತ ಹೇಳಿ ಶಾರ್ಟ್ ಕಟ್ ಕಟ್ ಮಾಡಿ PUC ಅಂತ ಇಟ್ಕೊಂಡ್ ನೋಡ್ರಿ.
ಹೇಳಕತ್ತನ್ರಿ ಈ ಮಗ, ಇದ್ರ ಅರ್ಥ ಬೇರೆನ ಐತ್ರಿ.
ಹಂಗಾದ್ರ ಅದ್ರ ಅರ್ಥ ಏನ್ರಿ ಮತ್ತ?
ಹೇಳ್ರ, ಪಿ ಅಂದ್ರ ಪಕ್ಕ 420 ಅಂದಂಗ್ರಿ, ಸಿ ಅಂದ್ರ ಊರ್ ಗುಡಾಡನ್ ಮಗ ಅಂದಂಗ್ರಿ, ಸಿ ಕಡೆಯಾಗ ಏನ್ ಸಿ ಐತಲ್ರಿ, ಜಾಸ್ತಿ ಮಾಡಿ ಚಾಟ ಹೊಲ್ಸನ್ ಮಗ ಅಂದಂಗ್ರಿ ಅದ್ರ ಅರ್ಥ.
ಏನ್ ಹೇಳ್ತಿಲ್ಲ SSLC ನೀನ?
ಇವ್ರ ಹೆಸರ SSLC ರೀ?
ಹ್ಞೂನ್ರಿ, ನನ್ನ ಹೆಸರು SSLC ಅಂತ. ಎಸ್ ಎಸ್ ಅಂದ್ರ ಶ್ರೀಕಾಂತ್ ಅಂದಂಗ್ರಿ, ಎಲ್ ಅಂದ್ರ ಲೋಕನಾಥ್ ಅಂದಂಗ್ರಿ. ಅದ ಸಿ ಅನ್ನೋದ್ ಐತಲ್ರಿ, ಚಾದ ಅಂಗಡಿಯವರು ಅಂದಂಗ. ಇದನ್ನೆಲ್ಲಾ ಕಟ್ ಮಾಡಿ SSLC ಅಂತ ಇಟ್ಕೊಂಡಿನ್ರಿ.
ಅಬ್ಬಾಬಾಬಾಬಾ, ಹೌದು ಹೌದ್ಲಿ ಮಗನ, ಏನ್ ಚಂದ ಹೇಳ್ತಾನ ನೋಡ್ರಿ ತನ್ನ ಮಗ ತನ್ನ ಹೆಸರ ರೀ ಸೇವಂತಿ ಅವ್ರ. ಆದ್ರೆ ಅವನ ಹೆಸರಿನ ಅರ್ಥನೇ ಬೇರೆ ಐತ್ರಿ.
ಅಲ್ರಿ, ನಿಮ್ಮ ಹೆಸರಿನ ಅರ್ಥ ಏನು ಅಂತ ಸ್ವಲ್ಪ ಬಿಡಿಸಿ ಹೇಳ್ಬಾರ್ದೇನ್ರಿ?
ಏನಂತಾರಲ್ರಿ, ಸುಡ್ಗಾಡಕ್ಕೂ ಸಟ್ ಅಂತ ಇಟ್ಟ ಪಟ್ ಅಂತ ಕೈ ತಕೊಂಬಂದಂಗೈತ್ ನೋಡ್ರಿ.
ಅಯ್ಯೋ, ನೀವೇನು ಮಾತಾಡಕತ್ತಿರೋ ನನಗೊಂದು ಅರ್ಥವಾಗವಲ್ದು ನೋಡು. ನಾ ಬಂದು ಬಹಳ ಹೊತ್ತಾಯ್ತು, ನಾನಿನ್ ಬರ್ಲ್ಯಾ?
ಸ್ವಲ್ಪ ನಿಂತ ನಿಂದ್ರಿ ಸೇವಂತರ, ನಿಮ್ಗೊಂದು ಅರ್ಥ ಹೇಳ್ಬೇಕಂತ ಮಾಡಿನಿ, ಹಂಗ ನೀವು ಹೊಂಟೋಗ್ಬಿಟ್ರಲ್ಲ.
ಅದು ಹೇಳ್ರಿ, ಅದು ಯಾವ್ದು ಅರ್ಥ ಅಂತ, ಅದ್ ಯಾವ ಕವನ?
ಹೇಳ್ರ ಹಂಗಾರ, ಹೇಳ್ರ ಹಂಗಂದ್ರ, ನೀ ಹೇಳ್ರ ಹಂಗಂದ್ರ, ಹೊಟ್ಟಿ ಮೇಲೆ ಹೊಟ್ಟಿ, ಹೊಟ್ಟಿಗೊಂದು ತೂತ, ತೂತ ಮ್ಯಾಗ ಒಂದು ಗೂಟ.
ಇದೆಂತ ಕವನ ರೀ ನಿಮ್ದು?
ಇದು ಬಾರಿ ಅಲ್ರಿ ಇದ್ರ ಅರ್ಥ. ನೀ ಹೆಣ್ಣರ ಹೌದಾ ಅಲ್ಲ? ಏನ್ ಬಿಸಿ ಇಲ್ಲ, ಏನು ತಿಕ್ಕಿಲ್ಲ, ಏನು ಮಾಡೇ ಇಲ್ಲ. ಅಲ್ಲ, ನಾ ಹೇಳಿದ್ದು ಬಿಸಿ ಕಲ್ಲ, ನೀನ್ ಏನ್ ಹೇಳ್ತಿ ಏನಿಲ್ಲ. ಇನ್ನೊಂದ್ ಹೇಳ್ತೀನಿ.
ಬಿಸುಕಲ್ ಐತೇನ್ರಿ?
ಅಂತಾರ ಹೋಗೋರಂತ ಅಲ್ರಿ, ಕವನ ಕೇಳಿ ಖುಷಿಯಾಗ ಒಂದ್ ಸ್ವಲ್ಪ ಮೈ ಬಿಸಿಗಾರ ಮಾಡ್ರಿ ನಮ್ಮದಿಟ್ಟ.
ಬಿಸಿ ಅಂದ್ರ ಅದ ಹೆಂಗ ಬಿಸಿ ಮಾಡೋದ್ರಿ ಮತ್ತ?
ಅವರೇ ಚಲೋ ಆಗ್ಯಾಲ ನಾಟಕದ ಈ ಕಡೆ. ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ.
ಹುಬ್ಬಳ್ಳಿ ಲಾಜಿನಾಗ ಒತ್ತಿ ಮಾಡಾಕ.
ಓಕೆ, ನಾನ್ ಬರ್ತೀನಿ, ಬಾಯ್, ಟಾಟಾ.
ಟಾಟಾ. SSLC ಲೇ, SSLC ಹೋಗ್ಯಾನ್ರಿ ಈ ಮಗ ಫುಲ್ ಬರ್ಬಾರ ಹೋಗ್ಯಾನ್ರಿ. ಇಂಥ ಅಡ್ಸಿಗಳ ಮಕ್ಕಳರಿ ಪ್ರೀತಿ ಪ್ರೇಮ ಅಂದ ನಡುದಾರಾಗ ಆಳಿ ಆರಿ ಸೋತ ಅಡ್ಡಾಡು ಮಂಗ್ಯಾನ ಮಕ್ಳು ನಿಂತಾರ್ರಿ. ಏ SSLC
ಆ ಹೋದ್ಲಲ್ಲ ಯಾಕೆ?
ಇಲ್ಲ ಇನ್ನ ಅದಲ್ಲ ಮಲೆ ಮಳ ಆಕಿ ಹೋಗೇ ಬರತ್ತತ್ ಬಾಲೆ.
ಲೇ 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 ಪಿಯೂಸಿ ನಿನ್ನಲ್ಲೇ ಹೋಗೋಣ.
ಯಾಕೆ ನಿಂದ್ರಂತೆ?
ಅಲ್ಲ ಲೇ ಪಿಯೂಸಿ, ಆ ಹುಡುಗಿ ದೊಡ್ಡದಾಗೈತಲ್ಲಿ.
ಹಾ ದ್ವಾರ ತಗೋ ಗಾಡ್ದಾಗೈತ್ ಮಗನ.
ಅದಲ್ಲೇ ಇಷ್ಟೊತ್ತ ನಮ್ ಕೈ ಕುಂಡಾಡ ಹೋಗ್ತಲ್ಲ ಆ ಹುಡುಗಿ ದೊಡ್ಡದಾಗೈತನ ಅಂತ ಕೇಳಿದೆ.
ಯಾಕಪ್ಪ ಮಗನ, ಯಾಕ ಬಾಳ ಚೌಕಾಸಿ ಮಾಡಿ ಕೇಳಕೈತಿಲ್ಲ? ಯಾಕ ಏನ್ರ ಹಾಕ್ಬೇಕಂತ ಮಾಡಿ ಅರ್ಜಿಯ?
ಹಾಕ್ಬೇಕಲೇ ಹಾಕ್ಬೇಕ. ಅದು ಹೋಗಿ ಹಂಗ ಒಂದ್ ಕಲ್ಲು ಹೋಗಿದ, ಆ ಕಲ್ಲು ನಮ್ಮ ಮಣ್ಣಿಗೆ ತಾಕಿ ಕಲ್ಲಿ ತಾಕಿ ನಮ್ ಕೈಗೆ ಯಾಕೆ ಸಿಗಬಾರ್ದ? ಸಿಕ್ಕಿರ್ಬೇಕು ಗ್ಯಾರಂಟಿ ಸೆಲೆಕ್ಷನ್ ಆದಂಗ.
ಸೆಲೆಕ್ಷನ್ ಅಲ್ಲ ಮಗನ, ಆ ಹುಡುಗಿಯರಪ್ಪ ನೋಡಿಲ್ಲ 1.5 ಹುಂಜ, ಆ ಹುಡುಗಿಯರಪ್ಪನ ಕೈ ಸಿಕ್ಕಂದ್ರ ಆ 1.5 ಎಕರೆ ಹೊಲ ಐತ್ ನೋಡಿಲ್ಲ.
ಏ ಅರ್ಧ ಅರ್ಧ ಹೋಗ್ಬಿಡು ಮೇಲೆ.
ಆ ಕರೆಂಟ್ ಕನೆಕ್ಷನ್ ಕೊಟ್ಟ ನಿನ್ನ ಕಲಾಸ ಮಾಡಿ ಬಿಡ್ತಾನ. ಬಾಳ್ ಡೇಂಜರ್ ನನ್ ಮಗ ಲೇವ ಬಾಬಾ ಗುಣ
ಏ ಬಾಲೇ ಬಾ ಬಾ ಹೋಗೋಣ ಬಾ.
ಹೊಂಟೈತಿ ನೋಡೋ ಗೆಳೆಯ ನನ್ನ ಪ್ರೀತಿ ಪಾರಿವಾಳ.
ನಮ್ಮ ಪ್ರೀತಿ ಪಾರಿವಾಳ.
ಹೊಂಟೈತಿ ನೋಡೋ ಗೆಳೆಯ ನನ್ನ ಪ್ರೀತಿ ಪಾರಿವಾಳ. ನೋಡಿ.
ನಂಬುದ ಗೆಳೆಯನ ಕೈಯ ಕೊಟ್ಟು ಹಾದು.